ಬಂಡಿ ಮಹಾಕಾಳಿ ದೇವಸ್ಥಾನದಲ್ಲಿ ಇವತ್ತಷ್ಟೇ ಬೆಳಗ್ಗೆ ಮುಹೂರ್ತ ನೆರವೇರಿದೆ. ಶುಭ ಮುಹೂರ್ತದಲ್ಲಿ ಶುಭ ಪ್ರಾರಂಭವಾಗಿದೆ. ಸಿನಿಮಾ ಟೈಟಲ್ ಏನು ಈಗಷ್ಟೇ ತಿಳಿಯಬೇಕಾಗಿದೆ. ದಯಮಾಡಿ ಶೀರ್ಷಿಕೆಯ ಅನಾವರಣವನ್ನ ಮಾಡಬೇಕಾಗಿ ಕಿರಣ್ ರೆಡ್ಡಿ ಸರ್ ಅವರಲ್ಲಿ ನಾನು ಸವಿನಯ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇದ್ದೇನೆ. ಕಮಲಾ ಫಿಲ್ಮ್ಸ್ ಬ್ಯಾನರ್ ಅಡಿಯಲ್ಲಿ ಮೂಡಿ ಬರ್ತಿರುವಂತಹ ಚೊಚ್ಚಲ ಸಿನಿಮಾ ಟೈಟಲ್ ಲಾಂಚ್ ಆಗ್ತಾ ಇದೆ. ಸಿನಿಮಾದ ನಿರ್ಮಾಪಕರು ಚಂದ್ರಶೇಖರ್ ಕೆ ಇನ್ನು ಸ್ವಲ್ಪ ಸಮಯದಲ್ಲಿ ನಮ್ಮ ಜೊತೆಯಾಗಲಿದ್ದಾರೆ. ನಿಮ್ಮೆಲ್ಲರ ಶುಭ ಹಾರೈಕೆಯಲ್ಲಿ. ಎಸ್, ಸಿನಿಮಾ ಹೆಸರು ಚೈಲ್ಡು. ಎಲ್ಲರ ಒಳಗೊಂದು ಚೈಲ್ಡ್ ಇದ್ದೇ ಇರತ್ತೆ. ಆದ್ರೆ ಕಲೋಕಿಯಲ್ ಆಗಿ ಕಾಮನ್ ಆಗಿ ಮಾತಾಡುವಾಗ ನಾವ್ ಹೇಳಿ, ಏಯ್ ಏನ ಚೈಲ್ಡ್ ಆಡ್ದಂಗ ಆಡ್ತೀಯಾ ಅಂತ. ನೋಡಿ ಹಿಂಗೆ ಕ್ಯಾಚಿ ಆಗಿರತ್ತೆ ಅಂತ ಹೇಳಿ ನಮ್ಮ ನಿರ್ದೇಶಕರು ಪ್ರಕಾಶ್ ಹೆಬ್ಬಾಳ್ ಅದನ್ನೇ ಟೈಟಲ್ ಆಗಿ ತೆಗೆದುಕೊಂಡಿದ್ದಾರೆ. ಔಟ್ ಅಂಡ್ ಔಟ್ ಎಂಟರ್ಟೈನ್ಮೆಂಟ್ ಬರ ಇರೋದಿಲ್ಲ ಈ ಸಿನಿಮಾನಲ್ಲಿ. ಜೊತೆಗೆ ಹಾರರ್ ಕ್ರೈಮ್ ಥ್ರಿಲ್ಲರ್ ಕೂಡ ಹೌದು. ಮಾಸ್ ಎಲಿಮೆಂಟ್ಸ್ ಇರುವಂತಹ ಸಿನಿಮಾ ಅಂತ ಹೇಳಿದ್ರು ನನಗೆ ಡೈರೆಕ್ಟರ್. ಇನ್ನೂ ಹೆಚ್ಚಿನ ಮಾಹಿತಿ ಅವರ ಬಾಯಿಂದಲೇ ಕೇಳೋಣ. ಶುಭವಾಗಿ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ ತಿರುಳೇನು ತಿಳಿಸ್ತಿದ್ದಾರೆ. ಓವರ್ ಟು ಪ್ರಕಾಶ್ ಹೆಬ್ಬಾಳ್. ಹೆಸರಿಗೆ ತಕ್ಕ ಹಾಗೆ ಸಿನಿಮಾ ಕ್ಷೇತ್ರದಲ್ಲಿ ಪ್ರಕಾಶಿಸಲಿ ನಮ್ಮ ಪ್ರಕಾಶ್ ಅವರು ಅಂತ ಹಾರೈಸ್ತಾ ನವರಾತ್ರಿ ಶುಭಾಶಯಗಳು. ಪ್ರಕಾಶ್ ಅವರು ಏನಂತೀರಾ?
Hello, thank you madam. ಉಪಸ್ಥಿತರಿರುವ ಪ್ರತಿಯೊಬ್ಬರಿಗೂ ಚೈಲ್ಡು ಸಿನಿಮಾದಿಂದ ವಿಶೇಷವಾದಂಥ ಆಹ್ವಾನ. ಸೊ ಎಲ್ರಿಗೂ thank you so much ಬಂದಿದ್ದಕ್ಕೆ. ಮತ್ತು ಈ ಟೈಟಲ್ ಲಾಂಚ್ ಮಾಡಿದಂಥ ನಮ್ಮ ಸರ್ ಹಾಗೂ ನಮ್ಮ ಪ್ರೀತಿಯ ಅಣ್ಣ ಕಿರಣ್ ರೆಡ್ಡಿ ಸರ್ಗೆ thank you sir. ಇಷ್ಟು ಬ್ಯುಸಿ ಶೆಡ್ಯೂಲಲ್ಲೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಹಾರೈಸೋದಕ್ಕೆ ಧನ್ಯವಾದ. ಮತ್ತು ನಮ್ಮ ಎಲ್ಲ ಸಿನಿಮಾ ತಂಡ, ನಮ್ಮ ಸುಧಿ ಅವರಿಗೆ ಮತ್ತು ನಮ್ಮ ಎಲ್ಲ ಸ್ನೇಹಿತರಿಗೆ ಮತ್ತು ಅಶ್ವಿನ್ ಹಾಸನ್ ಸರ್ಗೆ ಎಲ್ಲರಿಗೂ ಕೂಡ ಸೊ ಆತ್ಮೀಯವಾದ ಸ್ವಾಗತ. ಮತ್ತು ಸೊ ಎಲ್ರಿಗೂ ನಾನು ವಿಶ್ ಮಾಡ್ತೀನಿ. ಮತ್ತು ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ, ಸೊ ಇದು ಒಬ್ಬ ಆಡಿಯನ್ಸ್ಗೆ ಏನೆಲ್ಲ ಬೇಕೋ ಎಲ್ಲ ಅಂಶ ಇರುವಂಥ ಒಂದು ಕಮರ್ಷಿಯಲ್ ಎಲಿಮೆಂಟ್ ಇರುವಂಥ ಸಿನಿಮಾ. ಇದು ನನ್ನ ಎರಡನೇ ಸಿನಿಮಾ. ಸೊ ಹಪ್ತಾ ಅದು ಕೂಡ ಕಮರ್ಷಿಯಲ್ ಆಗಿತ್ತು, ಅದು ಒಳ್ಳೆ ರಿವ್ಯೂಸ್ ಬಂತು, ತುಂಬ ಚೆನ್ನಾಗಾಯಿತು. ಅದಾದಮೇಲೆ ಇದು ನನ್ನ ಎರಡನೇ ಸಿನಿಮಾ. ಸೊ ಈ ಸಿನಿಮಾಗೂ ನಿಮ್ಮ ಎಲ್ಲರ ಸಪೋರ್ಟ್, ಎಲ್ಲರ ಎನ್ಕರೇಜ್ಮೆಂಟ್ ಇರಬೇಕಂತ ಈ ಮುಖೇನ ಎಲ್ಲರಲ್ಲಿ ಕೇಳ್ಕೊಳ್ತೀನಿ. So thank you so much. Okay, cinema ಬಗ್ಗೆ ಹೇಳಬೇಕಂದ್ರೆ ಇದು ಕ್ಯಾರೆಕ್ಟರೈಸೇಷನ್ ಆ ಥರ ಬಿಲ್ಡ್ ಆಗಿದೆ. ಸೊ ಅದಕ್ಕೆ ಆ ಒಂದು ಟೈಟಲ್ ಇಟ್ಟಿದ್ದೀವಿ. ಸೊ ಇನ್ನು ಸಿನಿಮಾ ನಿಜ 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 ಹೌದು ಸರ್. ಈಗ ಸರ್ ಸಿನಿಮಾಗೆ ಹೆಂಗೆ ಅಂದ್ಕೊಳ್ಳುತ್ತಂದ್ರೆ ಅವ್ರ ಕ್ಯಾರೆಕ್ಟರ್ ನಾವು ಹೆಂಗೆ ಪ್ಲೇ ಮಾಡಿದ್ದೀವಿ ಸಿನಿಮಾ ಒಳಗಡೆ, ಅದು ಆಫ್ಟರ್ the show. So ಅಂದರೆ ಏನು ಸಿನಿಮಾ ಎಕ್ಸಿಕ್ಯೂಟ್ ಮಾಡ್ತೀವಲ್ಲ ಆವಾಗ ಅದು ಜಸ್ಟಿಫಿಕೇಶನ್ ಕೊಡ್ಬೋದು. ಸೊ ಚೈಲ್ಡು ಅವ್ರ ಕ್ಯಾರೆಕ್ಟರ್ಗೆ, ಆದರೆ ರಿಯಲ್ ಕ್ಯಾರೆಕ್ಟರ್ ಅಲ್ಲ, ಸಿನಿಮಾದೊಳಗೆ ಬರುವಂಥ ಕ್ಯಾರೆಕ್ಟರ್ ಏನಿದೆ ಅದಕ್ಕೆ ಮ್ಯಾಚ್ ಆಗುತ್ತೆ. ಸೊ ಹಾಗಾಗಿ ಆ ಟೈಟಲ್ ಇಟ್ಟಿದ್ದೀವಿ. ಆಲ್ಮೋಸ್ಟ್ ಹಂಗೆ ಸರ್ ಸಿನಿಮಾದಲ್ಲಿ. ಕಮರ್ಷಿಯಲ್ ಸರ್, ಇಂಥದ್ದೇ ಅಂತ ಇಲ್ಲ, ರೌಡಿಸಮ್ ಅಂತಲೇ ಇಲ್ಲ. ಸೊ ಒಂದು ಓವರ್ ಆಲ್ ಸ್ವಲ್ಪ ಚೈಲ್ಡ್ ಆ್ಯಕ್ಟಿವಿಟೀಸ್ ಅದು ಇದು ಏನೆಲ್ಲ ಇರ್ತವೋ ಅವೆಲ್ಲ ಒಂದು ಆ ಥರ ಆಡು ಭಾಷೆಯಲ್ಲಿ ಕರೀತಾ ಇರ್ತಾರೆ. ಸೊ ಹಾಗಾಗಿ ಅದಕ್ಕೆ ರಿಲೇಟೆಡ್ ಆಗುತ್ತೆ. But something different, not only about the child. So ಆ ಥರ ಒಂದು ನೋಟಿಫಿಕೇಶನ್ ಆ ಥರ ಇರುತ್ತೆ ಅವರಿಗೆ. ಅದನ್ನು ಬಿಟ್ಟು ಬೇರೆ ಒಂದು ಡಿಫ್ರೆಂಟಲ್ಲಿ ಪ್ಲೇ ಮಾಡಿದ್ದೀವಿ ಕ್ಯಾರೆಕ್ಟರು. ಸೊ ಆ ಕ್ಯಾರೆಕ್ಟರ್ಗೆ ಈ ಟೈಟಲ್ ಮ್ಯಾಚ್ ಆಗುತ್ತೆ. ಸೊ ಹಾಗಾಗಿ ಈ ಟೈಟಲ್ ಇಟ್ಟಿದ್ದೀವಿ.
ಅವರ ಹಿಂದಿನ ಪಾತ್ರಗಳಿಗಿಂತ ಇದು ಎಷ್ಟು ಇದಾಗಿದೆ?
Total different sir. So different in the sense, so ನೆಗೆಟಿವ್ ಮತ್ತು ಕಾಮಿಡಿ, ಅವ್ರ ಕಾಮಿಡಿ ಟೈಮಿಂಗು ಮತ್ತು ಆ ಪಂಚ್ ಡೈಲಾಗು ಮತ್ತು ಅವರ ಒಂದು ಪ್ಲೇ ಏನು ಬರುತ್ತೆ ಅದು ತುಂಬ ಮಜಾ ಕೊಡುತ್ತೆ ಸ್ಕ್ರೀನ್ ಮೇಲೆ.
negative ಕ್ಯಾರೆಕ್ಟರ್ಗಳನ್ನೇ ಜಾಸ್ತಿ ಮಾಡ್ಕೊಂಬಂದ್ರು.
ಸೊ ಹಾಗಾಗಿ ಅದನ್ನೆಲ್ಲ ಎನ್ಕ್ಯಾಶ್ ಮಾಡಿಕೊಂಡು ಇದರಲ್ಲಿ ನಾವು ಅವ್ರ ಕ್ಯಾರೆಕ್ಟರೈಸೇಷನನ್ನು ಬಿಲ್ಡಪ್ ಮಾಡಿದ್ದೀವಿ
ಯಾರ್ಯಾರು ಇರ್ತಾರೆ, ಎಲ್ಲಿ ಶೂಟಿಂಗ್ ನಡೆಯುತ್ತೆ?
ಸರ್. ಇದು ಆಲ್ಮೋಸ್ಟ್ ಬೆಂಗಳೂರು ಮತ್ತು ಬೀದರ್, ಬಾಗಲಕೋಟೆ ಅಲ್ಲೆಲ್ಲ ಶೂಟ್ ಮಾಡೋ ಪ್ಲ್ಯಾನ್ ಇದೆ. ಸೊ ಆಲ್ಮೋಸ್ಟ್ ಎಲ್ಲ ಆರ್ಟಿಸ್ಟ್ಗಳು ಅಂದರೆ ತಾರಾ ಮೇಡಮ್ ಅವರು ಮತ್ತು ಅಶ್ವಿನ್ ಹಾಸನ್ ಅವ್ರು ಬಂದಿದ್ದಾರೆ, ಮತ್ತು ರಂಗಾಯಣ ರಘು ಸರ್ ಹತ್ರ ಮಾತಾಡ್ತೀವಿ. ಸೊ ಎಲ್ಲ ಒಂದು ಲಿಸ್ಟ್ ಎಲ್ಲ ಯಾರೆಲ್ಲ ಪ್ರಮುಖ ಪಾತ್ರದ ಇವತ್ತು ರನ್ನಿಂಗ್ ಆರ್ಟಿಸ್ಟ್ ಯಾರೆಲ್ಲ ಇದ್ದಾರೋ ಅವರೆಲ್ಲರ ಜೊತೆ ಮಾತಾಡಿ ಮಾಡ್ತೀವಿ ಸರ್.
ಇದೇನಾದ್ರು ಇಶ್ಯೂ ಬೇಸ್ಡ್ ಇದೆಯಾ ಸಿನಿಮಾ?
ಇಲ್ಲ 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 ಸರ್, ಹಾಗೇನಿಲ್ಲ ಹಾಗೇನಿಲ್ಲ.
ಏನು ಫೋಕಸ್ ಮಾಡುತ್ತೆ?
Entire commercial cinema.
ಬಿಗಿನಿಂಗಿಂದ ಎಂಡ್ ತನಕ ಅವರು ಸಮಾಜಘಾತಕ ಕೆಲಸಗಳೇನು ಮಾಡಲ್ಲ, ಏನು
ಏ ಇಲ್ಲ ಇಲ್ಲ ಸರ್.
ಚೈಲ್ಡ್ ಚೈಲ್ಡ್ ಆಗಿ ಆಡ್ತಿರ್ತಾರ, ಅದು ಅವ್ರನ್ನೇ ಕೇಳಬೇಕು.
ಸೊ ಏನಂದರೆ ಇವಾಗ ಇವತ್ತೇ ಫಸ್ಟು ಒಂದು ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಕೊಟ್ಟು, ಸೊ ನಾವು ಇವತ್ತೇ ಅಫಿಷಿಯಲ್ ಆಗಿ ಲಾಂಚ್ ಮಾಡ್ತಿರೋದ್ರಿಂದ ಸೊ ಇನ್ನು ಸಾಕಷ್ಟು ಕೆಲಸಗಳು ಮಾಡೋದಿದೆ. ಸೊ ಅಲ್ಲಲ್ಲ, ಶೂಟಿಂಗ್ ಹೇಳ್ತಾ ಇಲ್ಲ ಸರ್, ಶೂಟಿಂಗ್ ಮಾಡೋದಿದೆ, ಇನ್ನು ಸಾಕಷ್ಟು ಟ್ರಾವೆಲ್ ಮಾಡೋದಿದೆ.
ವರ್ಕ್ ಎಲ್ಲ ಮುಗಿದಿದೆ.
ಸೊ ಎಲ್ಲ ಆದಮೇಲೆ ಒನ್ ಬೈ ಒನ್ ನಾವು ರಿವೀಲ್ ಮಾಡ್ತಾ ಹೋಗ್ತೀವಿ ಸರ್.
ಶೂಟಿಂಗ್ ಯಾವಾಗ ಸ್ಟಾರ್ಟ್?
ಸರ್ ಶೂಟಿಂಗ್ ಆ್ಯಕ್ಚುಲಿ ಇವತ್ತಿಂದಲೇ ಸ್ಟಾರ್ಟು, ನಾಳೆಯಿಂದ ಒಂದು ಶೆಡ್ಯೂಲ್ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಒಂದು ಆಫ್ಟರ್ 10 ಡೇಸ್ ಮತ್ತೆ ಇನ್ನೊಂದೆರಡು ಶೆಡ್ಯೂಲ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸರ್.
ಎಸ್, ಓಕೆ, ಮುಂದಕ್ಕೆ ಹೋಗೋಣ.
Thank you,
ಒಳ್ಳೇದಾಗ್ಲಿ ಪ್ರಕಾಶ್ ಅವರೇ.
thank you.
ಮತ್ತೊಮ್ಮೆ ನನಗೆ ಯಾವಾಗೂ ಅನ್ಸುತ್ತೆ, ಭಗವಂತನ ಕರುಣೆ ಇದ್ರೆ ಟ್ಯಾಲೆಂಟ್ ಬಹಳ ಜನಕ್ಕೆ ಇರಬಹುದು, ಆದ್ರೆ ವೇದಿಕೆ ಎಲ್ರಿಗೂ ಸಿಗತ್ತಾ? ಇಲ್ಲ. ಅದೃಷ್ಟ ಅದೃಷ್ಟ ಅಂತಾರೆ ಕೆಲವೊಮ್ಮೆ. ಒಬ್ಬ ಬೈಕ್ ಕಾರ್ ಮಾಡಿಫೈ ಮಾಡ್ತಿದ್ದಂಥ ಹುಡುಗ ಅಚಾನಕ್ಕಾಗಿ ಗಾಡಿನ ತಗೊಂಡು ಅಲೆಮಾರಿ ಅನ್ನೋ ಒಂದು ಸಿನಿಮಾಗೆ ತಗೊಂಡು ಹೋಗಿ ನಿಲ್ಸಿದಂಥ ಸಂದರ್ಭದಲ್ಲಿ ಹೀರೋಯಿನು ಬಂದಿಲ್ಲ, ಹೀರೋ ಹೇಗೆ ನಿಂತ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಫೋಟೋ ತೆಗೆದಂತಹ ಒಬ್ರು ಅಲ್ಲಿ ಸ್ಟಿಲ್ ಫೋಟೋಗ್ರಾಫರ್ ಕಣ್ಣಿಗೆ ಬಿತ್ತು, ಏ ನೀವು ಚೆನ್ನಾಗಿ ಕಾಣಿಸ್ತೀರಾ ಅಂತ ಹೇಳಿ ಆ ಸ್ಟಿಲ್ ಫೋಟೋಗ್ರಾಫರ್ ಡೈರೆಕ್ಟರ್ ಹೇಳಿ ಬಳಸ್ಕೊಳ್ರಿ. ಅದು ಜೀವನದಲ್ಲಿ ಬಹಳ ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತ ನಾನು ಅನ್ಕೊಳ್ತೀನಿ. ಅದು ಯಾವ ಶುಭ ಗಳಿಗೆಯಲ್ಲಿ ಸಿನಿಮಾಗೆ ಪಾಲ್ಗೊಳ್ಳೋದಕ್ಕೆ ಬರ್ತಾರೋ, ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿದ್ದಂಥ ಓರ್ವ ಹುಡುಗ ಇವತ್ತು ಇಷ್ಟು ಕರ್ನಾಟಕದಲ್ಲಿ ಮನೆ ಮಾತಾಗಿರೋದು ಅದೃಷ್ಟದ ಜೊತೆಗೆ ಪರಿಶ್ರಮ, ಕನ್ಸಿಸ್ಟೆನ್ಸಿ ಮತ್ತು ಕೊಟ್ಟಂತಹ ಪಾತ್ರಕ್ಕೆ 100% ಕೊಟ್ಟಿರೋದು. ಬಹುಶಃ ಇದು ಒಂದ್ ರೀತಿಯ ಇನ್ಸ್ಪಿರೇಷನ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಊಟಕ್ಕೆ ಗತಿ ಇರ್ಲಿಲ್ಲ, ನಾನು ಪಾಯ್ಸನ್ ತಗೊಳಕ್ ಹೋದ್ರೆ ಅದಕ್ಕೂ 8 ರೂಪಾಯಿ ಕೊಡ್ಬೇಕಿತ್ತು, ಹಾಗಾಗಿ ನಾನು ಇವತ್ತು ಬದುಕಿದ್ದೀನಿ ಅಂತ ಒಂದು ಇಂಟರ್ವ್ಯೂನಲ್ಲಿ ಹೇಳ್ಕೊಳ್ತಾರೆ. ಯಾವತ್ತೂ ಗಿವ್ ಅಪ್ ಆಟಿಟ್ಯೂಡ್ ಇರಬಾರ್ದು, ಇರಬೇಕು, ಇದ್ದು ಜಯಿಸ್ಬೇಕು ಅನ್ನೋದಕ್ಕೆ ನಿದರ್ಶನ ನಮ್ಮ ಕಾಕ್ರೋಚ್ ಸುಧಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಲವಾರು ಒಂದು ಏಳು ಬೀಳುಗಳನ್ನ ಕಂಡಿದ್ದೀರಾ, ಬಹಳ ಒಳ್ಳೆ ಸ್ತರದಲ್ಲಿ ಸಾಕ್ತಾ ಇದ್ದೀರಾ. ಇನ್ನಷ್ಟು ಉತ್ತಮೋತ್ತಮ ಅವಕಾಶಗಳು ನಿಮಗೆ ಸಿಗ್ಲಿ, because you are a very different talent of Karnataka. So over to you Cockroach Sudhi. ಶುಭಾರಂಭ ನವರಾತ್ರಿ ಅಂತೂ ಒಂದು ನವ ಸುದ್ದಿ ಕೊಟ್ಟಿದ್ದೀರಾ. ರೀಲು ರಿಯಲ್ ಲೈಫಲ್ಲಿ ಬಹಳ ಏನ್ ಫರ್ಕ್ ಇಲ್ಲ. ಸೊ ಓವರ್ ಟು you, ಏನ್ ಹೇಳ್ತೀರಾ?
Thank you ma'am. ಇನ್ನು ಎರಡು ಲೈನ್ ಮಾತಾಡಿ ಹತ್ಬಿಡ್ತಿದ್ದೆ, ಹಂಗೆ ಹಿಡಿದ್ರೆ ಇವತ್ತು ನೀವು ಎಮೋಷ್ನಲ್ ಆಗ್ಬಿಟ್ಟು. ಎಲ್ಲರಿಗೂ ನಮಸ್ಕಾರ. ತುಂಬ ಖುಷಿ ಆಗುತ್ತೆ ಮಾಧ್ಯಮದವ್ರನ್ನ ನೋಡಿದಾಗೆಲ್ಲ. ಒಂದು ದೇಹ ಉಸಿರಾಡಬೇಕು ಅಂದರೆ ಹೃದಯ ಬೇಕು, ಒಂದು ಸಿನಿಮಾ ಉಸಿರಾಡಬೇಕು ಅಂದರೆ ಮೀಡಿಯಾ ಬೇಕು. Thank you. ನೀವೆಲ್ಲ ನನ್ನ ಅದೇ ಹಿಂಗೆ ತುಂಬ ಮಗು ಥರನೇ ಬೆಳೆಸಿದ್ದೀರಿ. ನೀವು ಇದ್ದಿದ್ದಕ್ಕೆ ಇವತ್ತು ನಾನು ಇಲ್ಲಿ ತನಕ.
ಡೈರೆಕ್ಟರ್ ಆದಷ್ಟು ಡೈಲಾಗ್ಸ್ ಇವ್ರ ಕೈಲೇ ಬರ್ಸಿ.
ಅಣ್ಣ, ಇದು ಹೃದಯದಿಂದ ಹೇಳ್ತಾ ಇರೋದು.
ಚೆನ್ನಾಗಿ ವೇಟ್ ಅಪ್ರಿಸಿಯೇಷನ್.
ವಾಸು ಸರ್, ನಾನು ಆಕ್ಚುಲಿ ಕೇಳ್ದೆ ಡೈಲಾಗ್ ನಿಮ್ದ ಡೈರೆಕ್ಟರ್ದ ಅಂತ, ಇಲ್ಲ ಡೈರೆಕ್ಟರ್ದು ಅಂದ್ರು ಅವರು.
ಮೀಡಿಯಾಗಳ ಮಗು ನಾನು, ಅದಕ್ಕೆ ಅದನ್ನೇ ಇಡೋಣ ಹೆಸರು ಅಂತೇಳಿ ಚೈಲ್ಡ್ ಅಂತ ಇಟ್ಟಿದ್ದು. ನೀವುಗಳು ಬೆಳೆಸಿದ್ದಕ್ಕೆ ಇಲ್ಲಿ ತನಕ. ತುಳಿಬೇಕು ಅಂತಿದ್ರೆ ಕಳೆದೋಗಿರ್ತಿದ್ದೆ ಯಾವತ್ತು. ಇಲ್ಲ ಅಣ್ಣ, ನಿಜವಾಗ್ಲು ನಾನು ಯಾವಾಗಲೂ ಅದಕ್ಕೆ ಒಂದು ಏನು ಹೇಳ್ತೀನಿ, ಶರಣ್ರಿ ಮೀಡಿಯಾ ಅಂತ. Thank you, thank you ಅಣ್ಣ. ಅದೆಲ್ಲ ಬಿಟ್ಟು cinema, thank you Prakash sir. ನಾನು ಇದು ಹೀರೋ ಆಗಿ ಮಾಡ್ತಿರೋ ಮೂರನೇ ಸಿನಿಮಾ. ಇದಕ್ಕೆ ಮುಂಚೆ ಎರಡು ಸಿನಿಮಾ ವರ್ಕ್ ನಡೀತಿದೆ, ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ, ಇನ್ನೇನು ರಿಲೀಸ್ ಹತ್ತತ್ರ ಕೆಲಸಗಳು ನಡೀತಿದೆ. ಇದು ಚೈಲ್ಡ್ ಅಂತ ಸಿನಿಮಾ. ಪ್ರಕಾಶ್ ಸರ್ ಜೊತೆ ನಾನು ಇದಕ್ಕೆ ಮೊದಲು ಕತ್ತಿ ಅಂತ ಒಂದು ಸಿನಿಮಾ ಕೆಲಸ ಮಾಡಿದ್ದೀನಿ. ಅದರಲ್ಲಿ ಸರ್ ನನ್ನ ನೋಡಿದ್ರು, ಭೇಟಿ ಮಾಡಿದ್ರು. ಅವತ್ತೇ ನನಗೆ ಹೇಳಿದ್ರು, ಅಲ್ಲಿ ನಾನು ಒಂದು 8-10 ದಿನ ಸರ್ ಜೊತೆ ಕೆಲಸ ಮಾಡಿದಾಗಲೇ ಹೇಳಿದ್ರು, ಇಲ್ಲ ಸುಧಿ, ನಿನ್ನ ಬರೀ ಒಂದು 8-10 ದಿನಕ್ಕೆ ಬಳಸ್ಕೊಳ್ಳೋಕೆ ನಂಗೆ ಇಷ್ಟ ಆಗ್ತಿಲ್ಲ, ನಿನ್ನ ಪೂರ್ತಿ ಪ್ರಮಾಣದಲ್ಲಿ ಮುಂದಕ್ಕೊಂದಿನ ಬಳಸ್ಕೊತೀನಿ, ಖಂಡಿತ ಬರ್ತೀನಿ ಅಂತ. ಅದೇ ರೀತಿ ಸರ್ ಕತೆ ಹೇಳಿದ್ರು ಬಂದು ಒಂದು 2 ಮಂತ್ಸ್ ಹಿಂದೆ, ಸರ್ ಮಾಡೋಣ ಸರ್, ನಾನು ಯಾವತ್ತೂ ಯಾರ್ದು ಯಾವ ಡೈರೆಕ್ಟ್ರಿಗೂ ನಾನು ಇದನ್ನು ಸೆಲೆಕ್ಟ್ ಮಾಡ್ತೀನಿ ಅದನ್ನು ಸೆಲೆಕ್ಟ್ ಮಾಡ್ತೀನಿ ಹಂಗೆಲ್ಲ ಏನೋ ಚೂಸ್ ಮಾಡಿಕೊಂಡು ಚಾಯ್ಸ್ ಮಾಡಿಕೊಂಡು ಕೆಲಸ ಮಾಡೋಕ್ಕೆ ಬಂದಿಲ್ಲ.
ಕೆಲಸ ಸಿಕ್ಕಿದ್ರೆ ಸಾಕು ಅಂತ ಕೆಲಸ ಮಾಡ್ಕೊ ಬಂದವನು. ಆಮೇಲೆ ಸರ್ದು ಹಪ್ತಾ ನೋಡಿದ್ದೀನಿ ನಾನು, ಯಾಕಂದ್ರೆ ನಮ್ಮ ವರ್ಧ ರಾಘು ಎಲ್ಲ ಮಾಡಿದರು, ಅದು ಅದ್ಭುತವಾದ ಕತೆ ಸರ್ದು. ಸೊ ಅದಕ್ಕೆ ಮಾಡೋಣ ಅಂತ ಹೇಳಿದೆ. ಅದಾದಮೇಲೆ ನಾನು ಅದೇ ಹೈದರಾಬಾದಲ್ಲಿದ್ದೆ, ನಾನು ನಿನ್ನೆವರೆಗೂ ಅಲ್ಲಿ ಕೆಲಸ ಮಾಡ್ತಿದ್ದೆ. ಬಂದೆ, ಬೆಳಗ್ಗೆ ಪೂಜೆಗೆ ಬಂದಿದ್ದೀನಿ. ಸರ್ ಏನು ಹೇಳ್ತಾರೋ ಹಂಗೆ ಕೆಲಸ ಮಾಡ್ತೀನಿ. Thank you sir, thank you sir. Kiran sir thank you, ಇಷ್ಟು ದೂರ ನಮಗೋಸ್ಕರ ಬಂದ್ರಿ, thank you.
ಅದೇ ನಿಮ್ಮ ಪಾತ್ರ ಏನಾಗಿರುತ್ತೆ ಇದರಲ್ಲಿ?
ಅದೇಣ ಪ್ರಧಾನ ಪಾತ್ರ.
ಅಲ್ಲ, ಏನಾಗಿರುತ್ತೆ? ಯಾಕೆ ಇಷ್ಟು ದಿವಸ ನೆಗೆಟಿವ್ ರೋಲ್ ಮಾಡ್ಕೊಂಬಂದಿದ್ದೀರಿ, ಒಂಥರ ವಿಲನಿಶ್ ಆಗಿ ಆ ಥರ ಎಲ್ಲ ಮಾಡ್ಕೊಂಡ್ಬಂದಿದ್ದೀರಿ.
ಹಾಂ ಹಾಂ ಹಂಗೇನಿಲ್ಲ ಅಣ್ಣ, ಒಂದಷ್ಟು ನೆಗೆಟಿವ್ ಮಾಡಿದ್ದೀನಿ, ಒಂದಷ್ಟು ಸಪೋರ್ಟಿಂಗ್ ರೋಲ್ ಮಾಡಿದ್ದೀನಿ, ಒಂದಷ್ಟು ಕಾಮಿಡಿಯನ್ ಆಗಿ ಮಾಡಿದ್ದೀನಿ, ಒಂದೆರಡು ಹೀರೋ ಆಗಿ ಮಾಡಿದ್ದೀನಿ, ಎಲ್ಲ ಥರದ್ದು ಮಾಡಿದ್ದೀನಿ ಅಣ್ಣ. ಇದರಲ್ಲಿ ಅದೇ ಅಣ್ಣ, ಒಂದು ಕಮರ್ಷಿಯಲ್ ಹೀರೋ ಥರದ್ದು ಒಂದು ಅಂದರೆ ನನ್ನ ಬಾಡಿ ಲ್ಯಾಂಗ್ವೇಜ್ಗೆ ನಾನು ಏನು ಮಾಡಬಲ್ಲೆ, ನನಗೊಂದು 7 ಅಡಿ ಹೈಟೋ ಬಿಲ್ಟೋ ಎಲ್ಲ ಇಲ್ಲ. ನಾನು ನನ್ನ ಈ ಶರೀರಕ್ಕೆ ಏನು ಮಾಡ್ಬೋದು ಆ ಥರದ್ದೊಂದು ನೋಡಿಕೊಂಡು ಸರ್ ಕತೆ ಮಾಡಿದ್ದಾರೆ ಅಣ್ಣ. ಈಗ ನಾನು ಬಾಹುಬಲಿ ಥರ ಮಾಡೋಕ್ಕಾಗಲ್ಲ ನಾನಿರೋ ಘಟಕ್ಕೆ. ಸೊ ಈ ನನ್ನ ಬಾಡಿ ಲ್ಯಾಂಗ್ವೇಜಿಗೆ ತಕ್ಕಂಗೆ ಕತೆ ಮಾಡಿದ್ದಾರೆ.
ಗೆಟಪ್ಗಳೇನೋ ಚೇಂಜ್ ಮಾಡ್ಕೊಂಡಿದ್ದೀರಿ ಸಿನಿಮಾ?
ಆ ಸರ್ ಒಂದಷ್ಟು ಪ್ಲಾನ್ ಮಾಡಿದ್ದಾರೆ ಅಣ್ಣ. ಬಟ್ ಕಂಟಿನ್ಯೂಟಿ ಇರೋದ್ರಿಂದ ಕಟ್ಟಿಂಗು ಅದು ಇದು ಮಾಡೋಕ್ಕಾಗಲ್ಲ. ಒಂದು 12 ಸಿನಿಮಾ ಕಂಟಿನ್ಯೂಟಿ ಇದೆ, ಇದರಲ್ಲೇ ಏನಾದರೂ ಒಂಚೂರು ಬೇರೆ ಥರದ್ದು ಒಂದು ಸರ್ ಪ್ಲಾನ್ ಮಾಡಿದ್ದಾರೆ.
ಎಷ್ಟು ಸಿನಿಮಾ ಆಯ್ತು ಸುಧಿ ಅವರೇ ನಿಮ್ದು ಎಲ್ಲ?
ಏನೋ ಒಂದು 110 120 ಆಯಿತು ಅನ್ಸುತ್ತೆ ಅಣ್ಣ. ಹೌದಾ
ಆ ಎರಡು ಸಿನಿಮಾ ನಾವೇನು ಭೇಟಿ ಮಾಡಿಲ್ಲ ಅಲ್ವಾ? ಮೀಟ್
ಹೂಣ, ಅದು ತುಂಬ ಸಿಂಪಲಾಗಿ ಮಾಡಿದ್ದು. ಅಂದರೆ ತುಂಬ ಎಲ್ಲ ಕಡೆ ಹೀರೋ ಹೀರೋ ಅನ್ನೋ ಥರದ್ದಾದರೆ ಮನೇಲಿ ಹೀರೋ ಹಂಗಾಗ್ಬಿಟ್ರೆ ಅಂದ್ಬಿಟ್ಟು ಎಲ್ಲ ಪಾತ್ರಗಳು ಮಾಡ್ಬೇಕು ನಾನು. ಏ ಹುಡುಗ ಹೀರೋ ಅಂತೆ, ಹುಡುಗ ಹೀರೋ ಅಂತೆ ಅಂದ್ಬಿಟ್ಟು ದಿನ ಮನೇಲಿ ಹೀರೋ ಹಂಗಾಗ್ಬಿಡ್ತದೆ. ಅದಕ್ಕೆ ಸಿಂಪಲಾಗಿ ಮಾಡೋಣ ಅಂತ ಹೇಳಿದ್ದೆ. ಇನ್ನೂ ಎಷ್ಟು ದಿನ ಸಿಂಪಲ್ ಸಿಂಪಲ್ ಮಾಡೋಣ ಅಂತ ಸರ್ ಅಂದರು. ಫುಲ್ ಜೋರಾಗಿ ಮಾಡಿದ್ವಿ ಅಣ್ಣ. ಈಗ 3 ಐತಲ್ಲ ಬ್ಯಾಕಪ್ ಇದೆಯಲ್ಲ ಅನ್ನೋ ಒಂದು ಧೈರ್ಯದ ಮೇಲೆ.
ಅವ್ರ ಸ್ಟೋರಿ ಸ್ಕ್ರೀನ್ ಪ್ಲೇ ಎಲ್ಲ ಹೇಳಿದ್ರು, ನಿಮ್ಗೆ ತುಂಬಾ ಇಷ್ಟ ಆಗಿದೆ
ನನಗೆ ಸರ್ರೇ ತುಂಬ ಇಷ್ಟ ಅಣ್ಣ. ಅವ್ರ ಜೊತೆ ಫಸ್ಟ್ ಕೆಲಸ ಮಾಡಿದ್ದೆ, ನಾನು ನಿಮ್ಮ ಜೊತೆ ಕೆಲಸ ಮಾಡ್ತೀನಿ ಅಂತ. ಗೆಲುವಿನ ಮಂತ್ರ ಯಾರು ಗೊತ್ತಣ್ಣ ಇಲ್ಲಿ?
ಇನ್ನೂ ಬೇರೆ ಉತ್ತರ ಕೊಡಬೇಡಿ,
ಆಯ್ತು ಅಣ್ಣ ಹೇಳಿ ಅಣ್ಣ. ಅದು ಫಸ್ಟ್ ಹೀರೋ ಅಂದ್ರಲ್ಲ ಅಣ್ಣ, ಅದೇ ಇಷ್ಟ ಆಗೋಯ್ತು, ಹೀರೋ ನಾ ಮಾಡ್ತೀನಿ ಅಂತ.
ಕಂಟೆಂಟ್ ಬನ್ನಿ. ಸ್ಕ್ರೀನ್ ಪ್ಲೇ ಎಲ್ಲ ಹೇಳಿರ್ತಾರೆ, ತುಂಬಾ ಇಷ್ಟ ಆಗಿದ್ದು ಒಂದೆರಡು ಹೇಳಿ ಸಾಕು.
ಆದರೆ ಅದೇ ಅಣ್ಣ, ಒಂಚೂರು ರೌಡಿಸಮ್ ಬೇಸ್ಡ್ ಲೈನ್ ಇದೆ ಇದರಲ್ಲಿ. ಆಮೇಲೆ ಕೊನೆಯಲ್ಲಿ ಬೇರೆ ಥರ ಟ್ವಿಸ್ಟ್ ಇದೆ, ಕತೆ ಚೆನ್ನಾಗಿದೆ ಅಣ್ಣ. ಅಷ್ಟೇನಾ ಅಣ್ಣ?
ಲವ್ ಮಾಡೋದೆಲ್ಲ ಇರುತ್ತೆ ಸಿನಿಮಾದಲ್ಲಿ.
ಹ್ಞೂ, ಒಂದು ಸ್ವಲ್ಪ ಸುಮಾರಾಗಿ ಈ ಸರಿ ಮಾಡ್ಬಿಡೋಣ ಲವ್, ಬರೀ ರಕ್ತ ಪಕ್ತ ಮಚ್ಚೋದ್ಕೊಂಡು ಎಷ್ಟು ದಿನ ಓಡಾಡಲಿ ಅಂತ ಕೇಳ್ಕೊಂಡೆ. ಒಂಚೂರು ಹಾಕೋರಣ್ಣ.
ಆ ಥರದ ರೋಲ್ ಎಷ್ಟು ಬೇಜಾರಾಗಿತ್ತು?
ಬೇಜಾರೇನು ಇಲ್ಲ ಅಣ್ಣ. ಅಯ್ಯಯ್ಯೋ, ಬೆಳಗ್ಗೆ ಜೀವನ ಮಾಡೋದು ಬೇಡ ನಾನು. ಇಲ್ಲ, ಅಂದರೆ ಒಂದೇ ಮೊನಾಟನಸ್ ಆಗಿ ಮಾಡ್ತಾ ಇದ್ದೀನಲ್ಲ, ಒಂಚೂರು ಮಚ್ಚ ಕೆಳಗಿಟ್ಟು ಒಂಚೂರು ರೋಜ್ ಗೀಜ್ ಇಟ್ಕೊಂಡು ಓಡಾಡೋಣ.
ತುಂಬಾ ಶಾರ್ಟ್ ಹೇರ್ ಕಟ್ ಎಲ್ಲ ಮಾಡಿದ್ರೆ ಏನೋ ಚೆನ್ನಾಗಿ ಕಾಣ್ತೀರ.
ಹೂಣ ಅದೇ ಹಂಗೆ ಅಂತಾರೆ ಅಣ್ಣ, ತುಂಬ ಚೆನ್ನಾಗಿ ಕಾಣಿದ್ರೆ ಪಾತ್ರಗಳು ಸಿಗಲ್ಲ ಅಣ್ಣ. ನಾನು ಈಗ ವಿಲನ್ ಆಗಿ ಮಾಡ್ತಿರೋದ್ರಿಂದ ಏ ಹುಡುಗ ಸ್ಮಾರ್ಟ್ ಆಗವನೆ ಬೇಡ ಅಂತಂದ್ರೆ ಫ್ರೇಮಲ್ಲಿ ಹೀರೋ ನನಗೆ ಕಷ್ಟ ಆಗುತ್ತಲ್ಲ. ರಾವಣ ರಾವಣನ್ ಥರನೇ ಇರಬೇಕು.
ಪರ್ಮನೆಂಟ್ ಹೀರೋ ಆಗ್ಬಿಡ್ತೀರಲ್ಲ.
ಇಲ್ಲ ಅಣ್ಣ, ನಾನು ಎಲ್ಲ ಥರದ ಪಾತ್ರ ಮಾಡಬೇಕು ಅಣ್ಣ, ಅದೇನೋ ಸ್ಟಿಕ್ ಆಗಕ್ಕೆ ಇಷ್ಟ ಇಲ್ಲ. ಇದರಲ್ಲಿ ಸರ್ ಹೇಳಿದ ಪಾತ್ರ ಚೆನ್ನಾಗಿದೆ, ಒಂಚೂರು ಪ್ರಧಾನವಾಗಿದೆ ಅಂತ ಮಾಡ್ತಿದ್ದೀನಿ.
ಕಾಮಿಡಿ ಆಸ್ಪೆಕ್ಟ್ ಇದೆಯಾ
ಹಾಂ, ಇದೆ ಅಣ್ಣ, ಇದೆ ಅಣ್ಣ. ಒಂದಷ್ಟು ನಂದು ಟೈಮಿಂಗ್ ಚೆನ್ನಾಗಿದೆ ಅಂತ ಸರ್ ಗೊತ್ತು. ಯಾಕಂದ್ರೆ ಅವ್ರದ್ದು ಹಿಂದಿನ ಸಿನಿಮಾದಲ್ಲಿ ನಾನು ಆ ಥರದ್ದೇ ಒಂದು ಮಾಡಿದ್ದೆ ಅಣ್ಣ, ಅದವ್ರಿಗೆ ಸರ್ಗೆ ಆ ಟೈಮಿಂಗ್ ಸಖತ್ ಇಷ್ಟ ಆಗಿತ್ತು. ಸೊ ಇದನ್ನು ಬಳಸ್ಕೊಳ್ಳೋಣ ಅಂತೇಳಿ ಆ ಥರದ್ದು ಒಂದು ಸ್ವಲ್ಪ ಇದೆ ಅಣ್ಣ. ಯಾಕಣ್ಣ ಇವತ್ತು ಇಷ್ಟೊಂದು ಪ್ರಶ್ನೆಗಳು
ಪ್ಯೂರ್ ಕಮರ್ಷಿಯಲ್ ಸಿನಿಮಾ
ನೀನ್ ಹೀರೋ ಅಲ್ಲಪ್ಪ ಅದಕ್ಕೆ.
ಭಾರ ಜಾಸ್ತಿ.
ಹೀರೋ ಆದ್ರೆ ಏನು ಅಷ್ಟು ಸುಲಭನಪ್ಪ?
ಅದಕ್ಕೆ ಅಣ್ಣ ಎದುರಲ್ಲ.
ಅಲ್ಲ, ಪ್ಯೂರ್ ಕಮರ್ಷಿಯಲ್ ಸಿನಿಮಾ, ಏನು ಬೋಧನೆ ಗೀಧನೆ ಏನಿಲ್ಲ.
100% ಕಮರ್ಷಿಯಲ್ ಸಿನಿಮಾ. ನಾನು ಈ ರೋದನೆ ಬೋಧನೆ ಅವಕ್ಕೆಲ್ಲ ಇಲ್ವೇ ಇಲ್ಲ ಅಣ್ಣ. ಬೇಜಾನ್ ವೇದನೆಗಳು ಅನುಭವಿಸಿದ್ದೀವಿ, ನಮ್ಮಿಂದ ಇನ್ಯಾರಿಗೂ ಹಂಗೆ ಆಗಬಾರ್ದು. ಥಿಯೇಟ್ರಲ್ಲಿ ಕೂತಾಗ ಅಣ್ಣ ಆಯ್ತಾ
ಬಿಗ್ ಬಾಸ್ ಹೋಗಿ ಬಂದು ಶೂಟಿಂಗ್ ಶುರು ಮಾಡ್ತೀರಾ ಹೇಗೆ?
ಅಣ್ಣ? ಇಲ್ಲ ಅಣ್ಣ, ಯಾಕೆಲ್ಲ ಹಿಂಗೆ ನನ್ನ ಹಿಂದೆ ಬಿದ್ದಿದ್ರು? ಇಲ್ಲ, ಒಂದ್ 2-3 ಸತಿ ಕರೆದ್ರು ನಂದು ಡೇಟ್ಗಳು ಇಲ್ಲ ಇಲ್ಲ ಅಂತ ಅಂದಿದ್ದಕ್ಕೆ ಹುಡುಗ ಬರಲ್ಲ ಅಂತೇಳಿ ನನ್ನ ಬೈದು ಬಿಟ್ಬಿಟ್ಟವ್ರೆ ಅನ್ಸುತ್ತೆ ಅಣ್ಣ. ಇಲ್ಲ ಅಣ್ಣ, ಆ ಥರದ್ದೇನಿಲ್ಲ. ಇದ್ರೆ ಖಂಡಿತ ಹೋಗ್ತೀನಿ, ಒಳ್ಳೆ ಆಫರು ಹಂಗಾದ್ರೆ ಹೋಗ್ತೀನಿ ಅಣ್ಣ. ಇದೇನಾದ್ರು ನೋಡಿ ಅಕಸ್ಮಾತ್ ಕರೆದ್ರೆ ಖಂಡಿತ ಹೋಗ್ತೀನಿ.
ಇದ್ರೆ ಹೋಗೋದು
ಇಲ್ಲ ಅಣ್ಣ,
ನಿರ್ದೇಶಕರು ಏನ್ ಮಾಡ್ತೀರಾ ಇಂಥವ್ರನ್ನ ಕಟ್ಕೊಂಡು ಬಿಗ್ ಬಾಸ್ ಹೋಗಿ ಕೂತ್ಕೊಂಡ್ರೆ?
ಇಲ್ಲ
ಸರ್, ಆ ಥರ ಏನಿಲ್ಲ. ಇನ್ ಕೇಸ್ ಆ ಥರ ಇದ್ದರೆ ಅದಕ್ಕೆ ಸಪೋರ್ಟ್ ಮಾಡಿ ನಾವು ಟ್ರಾವೆಲ್ ಮಾಡ್ಬೇಕು ಸರ್, ಅಷ್ಟೇ.
ಬೇರೆದೆಲ್ಲ ಶೂಟಿಂಗ್ ಮಾಡ್ಕೊಂಡು
ಹಾಂ, ಅದೇ ಥರ ಪ್ಲ್ಯಾನ್ ಮಾಡ್ಕೊಳ್ತೀನಿ ಸರ್. ಯಾಕಂದರೆ 1 to 1 work ಮಾಡಿದಾಗಲೇ ಅದು ಕೂಡ ದೊಡ್ಡ ಪ್ಲಾಟ್ಫಾರ್ಮು ಬಿಗ್ ಬಾಸು ಸರ್.
ಯಾಕಂದ್ರೆ ಇವತ್ತಿಂದಾನೇ ಶೂಟಿಂಗ್ ಅಂದ್ರಲ್ಲ, ಇವತ್ತಿಂದಾನೇ ಶೂಟಿಂಗ್ ಅಂದ್ರಲ್ಲ.
ಸರ್, ಅವ್ರದ್ದು ಪೋರ್ಷನ್ ಬಿಟ್ಟು ಬೇರೆ ಏನೆಲ್ಲ ಮಾಡ್ಬೋದು ಅದನ್ನು ಮಾಡ್ತೀವಿ. ಸೊ ಅವ್ರದ್ದು ಇವತ್ತು ನಾಳೆ ಅವೈಲೇಬಲ್ ಇದೆ. ಸೊ ಇವತ್ತಿಲ್ಲ.
90 ದಿವಸ ಕಾಯ್ಬೇಕು, 100 ದಿವಸ ಕಾಯ್ಬೇಕು.
ಅಣ್ಣ, ನನ್ನ ತೆಲುಗು ಸಿನಿಮಾ ಇದೆ, ಅದಕ್ಕೆ ಅಷ್ಟೇ. ಇವಾಗ ಬೇಕಾದ್ರೆ ಸಾಕ್ಷಿ ಎಲ್ಲ ತೋರಿಸ್ತಿಲ್ಲ. ಅಯ್ಯೋ, ಇದ್ರೆ ಹೇಳ್ತೀನಿ, ಅದಕ್ಕೆ ಏನಂತ.
ಸೊ ಇನ್ ಕೇಸ್ ಆ ಥರ ಬಂದು ಅದು ಕೂಡ ಒಳ್ಳೇದು.
ಅಲ್ಲ, ಸಿಕ್ಕಿದ್ರೆ ಹೋಗ್ತೀನಿ ಅಂತಿದ್ದಾರೆ ಪುಣ್ಯಾತ್ಮರು, ಅದಕ್ಕೆ
ಅಲ್ಲಿ ಈಗ ಆಗಲ್ಲ, ಮುಂದಕ್ಕೆ ಈ ಡೇಟ್ ಇಲ್ಲ, ಮುಂದಕ್ಕೆ ನಾನು ಫ್ಯೂಚರಲ್ಲಿ.
ನೋಡೋಣ ಸರ್, ಅದು ಹೆಂಗಾಗುತ್ತೆ ಗೊತ್ತು.
ಸೆಲೆಕ್ಷನ್ ನಡೀತಿದೆಯಲ್ಲಪ್ಪ,
ಅಣ್ಣ ಗೊತ್ತಿಲ್ಲ ಅಣ್ಣ, ನನಗೆ ಗೊತ್ತಿದ್ರೆ ಹೇಳ್ತೀನಿ, ನಂಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಸೆಲೆಕ್ಷನ್ ನಡೀತಿದೆ.
ಬಟ್ ಹೌದಾ, ನಂಗೆ ಓಡಾಡುತ್ತೆ ಗಾಳಿ ಸುದ್ದಿ ಯಾವಾಗಲೂ. ಹಂಗೇನಿಲ್ಲ ಅಣ್ಣ, ಆ ಥರದ್ದಿದ್ರೆ ಖಂಡಿತ ಹೇಳ್ತಿದ್ದೆ, ಅಥವಾ ಬಂದರೆ ಹೋಗ್ತಿದ್ದೆ. ಮುಂದಕ್ಕೆ ಬಂದರೂ ಫ್ರೀ ಇದ್ರೆ ಡೇಟ್ ಹೋಗೇ ಹೋಗ್ತೀನಿ ಅಣ್ಣ.
ನೀವು ಈ ಹೀರೋ ಆಗೋ ಸಮಯದಲ್ಲಿ ತುಂಬಾ ನೆನೆಸ್ಕೊಳ್ಳುವಂಥದ್ದು
ನಮ್ಮ ಸೂರಿ ಸರ್ ನಾನು ಅಷ್ಟೇನಾ? ಓಕೆ ಅಣ್ಣ.
ಒಂದು ಕ್ಲಾರಿಟಿ ಪದೇ ಪದೇ ಸುಧಿ ಅವ್ರು ಕೊಟ್ಟಿದ್ದಾರೆ.
ಹಾಂ,
ವೇದಿಕೆಗೆ ಬರೋಕ್ ಮುನ್ನ ಹೇಳ್ತಿದ್ರು, ಹೀರೋ ನಾನಲ್ಲ, ಕಂಟೆಂಟೇ ಹೀರೋ. ಸೊ ಪ್ರಧಾನ ಪಾತ್ರದಲ್ಲಿ ನಾನು ಕಾಣಿಸ್ಕೊಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ನಾನು ಎಲ್ಲಾ ತರದ ಸಿನಿಮಾಗಳಲ್ಲೂ ಎಲ್ಲರ ಜೊತೆಯೂ ಅಭಿನಯಿಸ್ತೀನಿ, ಹೀರೋನೇ ಅನ್ನೋದಕ್ಕೆ ನಾನು ಕಾಯೋದಿಲ್ಲ ಅಂತ. ಸೊ ನೇರವಾಗಿ ಅದನ್ನು ತಿಳಿಸ್ತಾರೆ.
ಇಲ್ಲ, ನಾನು ಹೀರೋ ಆಗಿ ಪಾತ್ರ ಮಾಡೋದು ಬರಲೇ ಇಲ್ಲ ಮೇಡಮ್. ನಾನು ಮಾಡಿದ ಪಾತ್ರಗಳು ಹೀರೋ ಆಗಿ ಮಾಡಿಸ್ತಿದ್ದೆ ಅಷ್ಟೇ. ನಾನು ಹೀರೋ ಅಲ್ಲ. ಕತೆ ನನ್ನ ಸರ್ ಕತೆ ಹೇಳಿದ್ರು, ಕತೆನೇ ಹೀರೋ, ಡೈರೆಕ್ಟರ್ಗಳೇ ಹೀರೋ. ನಾನು ಅದನ್ನೇ ಸಾಯಿಮಲ್ಲು ಹೇಳಿದ್ದು, ನಾನು ಡೈರೆಕ್ಟಾಗಿ ದೇವ್ರ ರೂಪ ಹೇಗಿದೆಯೋ ನೋಡಿಲ್ಲ, ದೇವ್ರನ್ನ ಡೈರೆಕ್ಟರ್ಗಳ ರೂಪದಲ್ಲಿ ನೋಡ್ತಿದ್ದೀನಿ ಅಂತ. ಡೈರೆಕ್ಟ್ರೇ ಹೀರೋ.
ಭೀಮಾ ಟು ಸೈಮಾ ಅಂತ ಫುಲ್ಲು ಅದು ವೈರಲ್ ಆಯ್ತು. So congratulations for that.
Thanks, thank you.
ಆ ಎರಡು ಸಿನಿಮಾಗಳ ಹೆಸರು.
ಒಂದು ಕಾರ್ತಿಕ್ ಅಲಿಯಾಸ್ ಕಾಕ್ರೋಜ್ ಅಂತ, ಈಗ ಇನ್ನೊಂದು 10 ದಿನ ಬ್ಯಾಲೆನ್ಸ್ ಇದೆ. ಇನ್ನೊಂದು ಫಿದಾ ಅಂತ, ಇನ್ನೊಂದು 4 ದಿನ ಬ್ಯಾಲೆನ್ಸ್ ಇದೆ ಅಣ್ಣ. ಹಾಂ, ಕಾಮತ್ ಅವ್ರದ್ದು ಅದು ಫಿದಾ ಅಂತ ಅಣ್ಣ. ಇನ್ನೊಂದು ನಮ್ಮ ನಟರಾಜು ವೀಲ್ಚೇರ್ ರೋಮಿಯೋ ಮಾಡಿದ್ರಲ್ಲ, ಅವ್ರದ್ದು ಕಾರ್ತಿಕ್ ಅಲಿಯಾಸ್ ಕಾಕ್ರೋಜ್ ಅಂತ ಅಣ್ಣ. ಇನ್ನೊಂದು 10 ದಿನ, ಇದೊಂದು 4 ದಿನ ಬ್ಯಾಲೆನ್ಸ್ ಇದೆ.
ಒಳ್ಳೇದಾಗ್ಲಿ ಕಾಕ್ರೋಜ್ ಸುಧೀ ಅವ್ರಿಗೆ ಅಂತ ಹೇಳ್ತಾ ನಮ್ಮ DOP Siddu Kanchanahalli ಅವರು, ಅವರನ್ನು ಮಾತಾಡ್ಸೋಣ. ಅವರು ಬಹಳ ಪ್ರಕಾಶ್ ಅವ್ರಿಗೆ ಕೊಚ್ಚುಕೋನೆ. ಚೌಕಿದಾರ್, ರಾಜರತ್ನಾಕರ ಅದ್ರ ಜೊತೆಗೆ ಇನ್ನೊಂದು ಅವ್ರಿಗೂ ಕಂಗ್ರ್ಯಾಚುಲೇಟ್ ಮಾಡಬೇಕು. ಬಾಂಗ್ಲಾದೇಶ್ ಫಿಲಂ ಫೆಸ್ಟಿವಲ್ ಅಲ್ಲಿ ಬೆಸ್ಟ್ ಸಿನಿಮಾಟೋಗ್ರಫರ್ ಅವಾರ್ಡ್ ಸಿಕ್ಕಿದೆ ನಿಂಬಿಯ ಬನದಮ್ಯಾಗಳ ಸಿನಿಮಾಗೆ. ಸೊ ಶುಭಾಶಯಗಳು ತಮಗೆ ಅಂತ ಹೇಳ್ತಾ ಸಿದ್ದು ಕಂಚನಹಳ್ಳಿ ಅವ್ರು ಏನು ಹೇಳ್ತಾರೆ?
Thank you madam. ಎಲ್ಲ ಪತ್ರಿಕಾ ಮಾಧ್ಯಮದವರಿಗೂ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಹೊಸಬ್ರಿಗೆಲ್ಲ ಅಂತ ಕೇಳ್ಕೊತೀನಿ.
ಅವ್ರೇನೂ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಲ್ಲ ಸಿನಿಮಾನಲ್ಲಿ, ಅಂದರೆ ಕ್ಯಾಮ್ರಾ ಮೂಲಕ, ಹಾಗಾಗಿ. Okay, lovely. Vallabh production executive ಜೊತೆಗೆ ಆರ್ಟಿಸ್ಟ್ ಕೂಡ ಆಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಚೈಲ್ಡು ನಲ್ಲಿ ನೀವೇನು?
ಎಲ್ಲ ಪತ್ರಿಕಾ ಮಾಧ್ಯಮದವರು ನವರಾತ್ರಿ ಶುಭಾಶಯಗಳು ಮತ್ತು ಕಿರಣ್ ಸರ್ಗೂ ಸಹ ಶುಭಾಶಯಗಳು. ನಾನು ಕೆಲವೊಂದು ಸಿನಿಮಾಗಳಿಗೆ ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ಆಗಿ ಮಾಡಿದ್ದೀನಿ. ಆಮೇಲೆ ಚಿಕ್ಕ ಪುಟ್ಟ ಪಾತ್ರಗಳು ಮಾಡ್ತಾಯಿದ್ದೆ. ಈಗ ಚಿಕ್ಕ ಪುಟ್ಟ ಪಾತ್ರ ಮಾಡೋಂಥನಿಗೆ ಚೈಲ್ಡು ಸಿನಿಮಾದಲ್ಲಿ ನಮ್ಮ ಡೈರೆಕ್ಟ್ರು ದೊಡ್ಡ ಪಾತ್ರ ಕೊಟ್ಟಿದ್ದಾರೆ. ಅವರಿಗೆ ಈ ಮೂಲಕ thanks ಹೇಳ್ತೀನಿ. ನಮ್ಮ ತಂಡಕ್ಕೆ ನಿಮ್ಮ ಸಪೋರ್ಟು ಹೀಗೆ ಇರಲಿ. ಇಷ್ಟೇ ನನ್ನ ಮಾತು ಮುಗಿಸ್ತೀನಿ. Thank you.
Okay, Ashwin sir, ನಿಮಗೆ ನಿಮ್ಮ ಪಾತ್ರದ ಬಗ್ಗೆ ಏನಾದರೂ ಹೇಳಿದ್ದಾರಾ?
ಎಲ್ರಿಗೂ ನಮಸ್ಕಾರ. ನವರಾತ್ರಿ ಮೊದಲನೇ ದಿನ. ಇಲ್ಲಿವರೆಗೂ ನನ್ನ ಬ್ಯಾಕಪ್ ಅಂದರೆ ಈಗ ನಮ್ಮಲ್ಲೂ ಬಯಸ್ಕೊಂಡ್ರು ಮೀಡಿಯಾದವ್ರು ನನಗೆ ಕೈ ಬಿಟ್ಟಿಲ್ಲ. ಏಕೆಂದರೆ ನಮ್ಮಮ್ಮ ಬೈದಾಗೆಲ್ಲ ನಾನು ಯಾವುದಾದ್ರು ಈ ಫೋಟೇಜ್ಗಳು ಅಥವಾ ಲಿಂಕ್ಗಳನ್ನ ಕಳಿಸ್ತಾ ಇರ್ತೀನಿ, ನೋಡಮ್ಮ ಎಲ್ಲ ಹೊಗಳುತ್ತೀಯ, ನೀನು ಮಾತ್ರ ಬೈತೀಯ ಅಂತ. ಸೊ ಇದು ನನಗೆ ಪ್ರಕಾಶ್ ಸರ್ ಜೊತೆ ನಾನು ನಮ್ಮ ಸುಧೀರ್ಗೆ ಫಸ್ಟ್ ಕಂಗ್ರ್ಯಾಟ್ಸ್, ಮೂರನೇ ಸಿನಿಮಾ ಹೀರೋ ಆಗಿ. ಅವ್ರದ್ದು ಯಾವ ಮಾತು ಮಾತು ಯಾವುದು ಪಂಚು ಒಂದು ಗೊತ್ತಾಗಲ್ಲ. ಅವ್ರ ಜೊತೆ 10 ಅವರ್ಸ್ ಇದ್ದರೆ 10 ಅವರ್ಸು ಪಂಚೆ. ಸೊ ಅವ್ರ ಜೊತೆ ನಾನು ಕತ್ತಿ ಅನ್ನೋ ಸಿನಿಮಾದಲ್ಲಿ ಮಾಡಿದ್ದೆ. ಆವಾಗ ಪ್ರಕಾಶ್ ಸರ್ ಭೇಟಿಯಾಗಿದ್ದು. ಬಟ್ ಏನಂದರೆ ಪ್ರಕಾಶ್ ಸರ್ ನಮ್ಮೂರು ಎಲ್ಲ ಪಕ್ಕ ಪಕ್ಕನೇ, ಅವರು ನಮ್ಮ ವಾಸದವರೇ. ಸೊ ನಮ್ಮ ಮೊಸಳೆ ಹೊಸಳ್ಳಿಯಿಂದ ಒಂದು 5 ಮೈಲಿ ಅವ್ರ ಊರು. ಸೊ ಅಲ್ಲೊಂದು ಬಾಂಡಿಂಗ್ ಆಯಿತು. ಅದಾದಮೇಲೆ ಈ ಸಿನಿಮಾಗೆ ಅವ್ರು ಕರೆದ್ರು. ಬಟ್ ಇಲ್ಲಿ ನಾನು ಪೊಲೀಸ್ ಅಲ್ಲ, ಪೊಲಿಟಿಷಿಯನ್ನು, ಎರಡು ಪಿಪಿನೇ. ಸೊ ಫೋನ್ ಮಾಡಿದಾಗ ಇಲ್ಲ ಅನ್ನೋ ನಾನು ಯಾವುದೂ ಇಲ್ಲ, ಸೇಮ್ ನಾನು ಸುಧೀರ್ ಸರ್ ಥರನೇ, ಯಾವುದೂ ಇಲ್ಲ ಅನ್ನಲ್ಲ. ಅವರು ಯೂನಿಫಾರ್ಮ್ ಹಾಕಿ ಅವ್ರು ಬೇಜಾರಾಗ್ಬೇಕು ಅಷ್ಟೇ ಹಾಕ್ಸಿ. ನಾನಂತೂ ಬಿಟ್ಬಿಟ್ಟಿದ್ದೀನಿ ಅದನ್ನು. ಯಾಕೆಂದರೆ ಅವಿನಾಶ್ ಸರ್ ನನಗೆ ಭೈರತಿ ರಣಗಲ್ಲಲ್ಲಿ ಹೇಳ್ಕೊಟ್ರು. ಹಿಂಗೆ ಕೇಳಿದೆ, ಸರ್ ತುಂಬ ಪೊಲೀಸರು ಬರುತ್ತೆ, ಏನು ಮಾಡಲಿ ಅಂತ. ಮಾಡ್ತಾ ಇರೋ ಅಂದರು. ಅಲ್ಲ ಸರ್, ಬೇರೆ ಥರ ಬೇಜಾರಾಗಿ ಅವರೇ ಚೇಂಜ್ ಮಾಡಿಸ್ತಾರೆ, ತಲೆ ಕೆಡಿಸ್ಕೊಬೇಡ, ನೀನು ಮಾಡ್ತಾ ಇದ್ದೀನಿ ನೀನು ಅಂತ. ಸೊ ನಾನು ಅದನ್ನು ತುಂಬ ವೇದವಾಕ್ಯ ಥರ ಫಾಲೋ ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ಯಾವ ಪಾತ್ರ ಏನು ಸರ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ನನಗೂ ಶೂಟಿಂಗ್ ಇತ್ತು, ಮಾರ್ಕಲ್ಲಿದ್ದಾಗ ತೂತುಕುಡಿಲಿ ಫೋನ್ ಮಾಡಿದರು. ಸೊ ಇವತ್ತು ಬಂದಿದ್ದೀನಿ. ನೆಕ್ಸ್ಟ್ ಪಾತ್ರ ಏನು ಡೀಟೇಲಾಗಿ ತಿಳ್ಕೊತೀನಿ ಸರ್ ಹತ್ರ. ಬಟ್ ಸರ್ ಬಗ್ಗೆ ನನಗೆ ಕಾನ್ಫಿಡೆನ್ಸ್ ಇದೆ, ಖುಷಿ ಇದೆ, ಏನೋ ಒಂದಾಗುತ್ತೆ. ಅದಕ್ಕಿಂತ ನಮ್ಮ ಪಂಚ್ ಸ್ಟಾರ್ ಇದ್ದಾರೆ, ಸೊ ಹಂಗಾಗಿ ಟೆನ್ಷನ್ ಇಲ್ಲ.
ಸೊ ಅಶ್ವಿನ್ ಅವರು ಹೊಸ ನಾಮಕರಣ ಪಂಚಿಂಗ್ ಸ್ಟಾರ್. ಅವರು ಕೈಯಲ್ಲಿ ಹೊಡೆಯಲ್ಲ, ಮಾತಲ್ಲಿ ಪಂಚ್ ಕೊಡ್ತಾರೆ. Yes, thank you so much Ashwin ಅವರೇ. ಏನು ಓವರ್ ಟು ನಮ್ಮ ಉದಯ್ ಪ್ರಸನ್ನ ಅವರು ಕೂಡ ಅಭಿನಯಿಸಿದ್ದಾರೆ ಈ ಸಿನಿಮಾದಲ್ಲಿ, ಅಭಿನಯಿಸಲಿದ್ದಾರೆ. ಸೊ ಏನು ಪಾತ್ರ?
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಪ್ರಕಾಶು ನಾನು ತುಂಬ ಹಳೆ ಫ್ರೆಂಡ್ಸು, ಅಸಿಸ್ಟೆಂಟ್ ಡೈರೆಕ್ಟ್ರಾಗೆಲ್ಲ ವರ್ಕ್ ಮಾಡಿದ್ದೀನಿ. ಆಮೇಲೆ ನನಗೆ ಹಫ್ತಾ ಸಿನಿಮಾನಲ್ಲಿ ನನಗೆ ಮಂಗಳಮುಖಿ ಕ್ಯಾರೆಕ್ಟರ್ ಕೊಟ್ಟಿದ್ದರು. ಕತ್ತಿ ಸಿನಿಮಾನಲ್ಲಿ ಸುಧೀ ಸರ್ ರೈಟ್ ಹ್ಯಾಂಡ್ ಆಗಿ ಕ್ಯಾರೆಕ್ಟರ್ ಕೊಟ್ಟಿದ್ದರು. ಈ ಚೈಲ್ಡು ಸಿನಿಮಾನಲ್ಲಿ ಒಂದೊಳ್ಳೆ ಮೇಜರ್ ಕ್ಯಾರೆಕ್ಟರ್ ಇದೆ, ಅಂದರೆ ಸುಧೀ ಸರ್ ಜೊತೆ. ದಯವಿಟ್ಟು ಎಲ್ಲರೂ ಈ ಸಿನಿಮಾಗೆ ಆಶೀರ್ವಾದ ಮಾಡಿ. ಪತ್ರಿಕಾ ಮಾಧ್ಯಮದವರು, ಕರ್ನಾಟಕ ಜನತೆ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೂ ನಮಸ್ಕಾರಗಳು.
Thank you sir. ಹಾಗೆ ನಿಮ್ಮ ಪಕ್ಕದಲ್ಲೇ ಕೂತಿರುವಂಥ ನಮ್ಮ ಬಸವ ಅವರಿಗೆ ಮೈಕ್ ಪಾಸ್ ಆನ್ ಮಾಡಿ. ತುಪಾಕಿ ಸಿನಿಮಾದ ನಿರ್ದೇಶಕರು ಗೆಳೆಯ ಪ್ರಕಾಶ್ಗೆ ಶುಭ ಹಾರೈಸೋದಕ್ಕೆ ಬಂದಿದ್ದೀರಾ, ಏನಂತೀರಾ?
ಎಲ್ಲರಿಗೂ ನಮಸ್ಕಾರ. ನಾನು ಮತ್ತು ಪ್ರಕಾಶ್ ಅವರು ಭಾಳ ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡಿದ್ದೀವಿ. ಅವ್ರ ಹಫ್ತಾ ಪಿಕ್ಚರಿಗೆ ನಾನು ಡೈಲಾಗ್ ರೈಟ್ರು ಮತ್ತು ಅಸೋಸಿಯೇಟ್ ಡೈರೆಕ್ಟರ್ ವರ್ಕ್ ಮಾಡಿದ್ದೆ. ಇವತ್ತು ಅವರು ಚೈಲ್ಡ್ ಅನ್ನೋ ಫಿಲ್ಮ್ ಲಾಂಚ್ ಮಾಡ್ತಾ ಇದ್ದಾರೆ. ಪ್ರಕಾಶ್ ಅವ್ರಿಗೂ ಮತ್ತು ಸುಧೀರ್ ಸರ್ಗೂ ಎಲ್ಲ ಟೆಕ್ನಿಷಿಯನ್ಗೂ ಆರ್ಟಿಸ್ಟ್ಗೂ ಒಳ್ಳೇದಾಗಲಿ, ಫಿಲ್ಮ್ ಸಕ್ಸಸ್ ಆಗಲಿ ಅಂತ ವಿಶ್ ಮಾಡ್ತಾರೆ.
Thank you. Last but not least, ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿ ಶೀರ್ಷಿಕೆ ಅನಾವರಣ ಮಾಡಿರುವಂತಹ ಕಿರಣ್ ರೆಡ್ಡಿ ಅವರ ಬಗ್ಗೆ ಒಂದೆರಡು ಮಾತು ಹೇಳಲೇಬೇಕು. TKR ಅನ್ನೋ ಒಂದು ಫೌಂಡೇಶನ್ನ ಸಂಸ್ಥಾಪಕರು ಇವರು. ಸದ್ದಿಲ್ಲದೆ ಸಮಾಜ ಸೇವೆಯನ್ನ ಮಾಡ್ತಿದ್ದಾರೆ. ಇತ್ತೀಚೆಗಷ್ಟೇ ಅವರ ಸಮಾಜ ಸೇವಾ ಕಾರ್ಯವನ್ನ ಗುರುತಿಸಿ ಜೀ ಕನ್ನಡ ಅವರನ್ನ ರಿಯಲ್ ಸ್ಟಾರ್ ಅಂತ ಅವಾರ್ಡ್ ಕೊಟ್ಟು ಪುರಸ್ಕರಿಸಿದ. ಒಂದು ಪುಟ್ಟ ಚಪ್ಪಾಳೆ ಬರಲಿ.
ಬಹುಶಃ ಯಾರೆಲ್ಲ ವೈಟ್ ಫೀಲ್ಡು, ಮಾಲೂರು, KGF ಆ ಭಾಗದವ್ರಿಗೆ ಇವ್ರು ಬಹಳ ಚಿರಪರಿಚಿತ. ಅನಾಥಾಶ್ರಮಗಳಿಗೆ ಮತ್ತು ಬಹಳಷ್ಟು ಸೇವೆಗಳನ್ನ ಮಾಡ್ತಾ ಸಾಕ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳಿಗೆ ಅವರ ಕೈಲಾದಷ್ಟು ಸಹಾಯವನ್ನ ಮಾಡ್ತಾ ಸಾಕ್ತಿರುವಂತಹ ಕಿರಣ್ ರೆಡ್ಡಿ ಸರ್, ನಮ್ಮ ಪ್ರೀತಿಯ ಕರೆಗೆ ಓಗೊಟ್ಟು ಆಗಮಿಸಿ ಬಹಳ ಪ್ರೀತಿಯಿಂದ ಶುಭ ಹಾರೈಸಿದ್ದೀರಾ, ಶೀರ್ಷಿಕೆ ಅನಾವರಣಗೊಳಿಸಿದ್ದೀರಾ. ನಿಮ್ಮ ಸಮಾಜ ಸೇವೆ ಹೀಗೆ ಮುಂದುವರಿಲಿ, ಅನುಕರಣೀಯವಾಗಿರಲಿ ಅಂತ ಹೇಳ್ತಾ ನಿಮ್ಮ ಮಾತು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡಿ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು ಅಂತ ಪ್ರಾರ್ಥಿಸುತ್ತೇನೆ. ನಮ್ಮ ಪ್ರಕಾಶ್ ಅವರು ನಮ್ಮ ಹಳೆ friend. So thanks for inviting me. So thanks for being a part of the movie. Sudhir ji, congratulations ಮತ್ತು ಆಲ್ the very best. ನಿಮ್ಮ ಪಂಚ್ ಡೈಲಾಗ್ಸ್ ತುಂಬ ಚೆನ್ನಾಗಿದೆ. <laughs> ಇವತ್ತೇ ಕೇಳ್ತಾ ಇರೋದು, ಬಟ್ ಹಳೆ ಮೂವೀಸ್ ನೋಡಿದ್ದೀನಿ. Movie all the very best. ಎಲ್ಲ ಎಂಟೈರ್ ಕ್ಯಾಸ್ಟ್ ಟೀಮ್ಗೆ ಎಲ್ಲರಿಗೂ ಶುಭ ಕೋರ್ತಾ ಇದ್ದೀನಿ ಮತ್ತು ಎಲ್ಲ ಮೀಡಿಯಾ ಮಿತ್ರರು ಎಲ್ಲರಿಗೂ ಶುಭ ಕೋರ್ತಾ ಇದ್ದೀನಿ. Thank you, thank you very much.
ಇಲ್ಲಿಗೆ ನಮ್ಮ ಪತ್ರಿಕಾಗೋಷ್ಠಿ ಮುಕ್ತಾಯವಾಗ್ತದೆ. ಇದು ಪ್ರಾರಂಭವಷ್ಟೇ, ಹಾಗಾಗಿ ಪುಟ್ಟ ಪುಟ್ಟ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಭರಪೂರ್ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇವೆ ಅಂತ ಹೇಳ್ತಾ, ಚೈಲ್ಡು ಸಿನಿಮಾ ಎಲ್ಲರಿಗೂ ಇಷ್ಟವಾಗುವಂತೆ.
ಸರ್, ಮ್ಯೂಸಿಕ್ ಆ್ಯಸ್ ಯೂಶುವಲ್ 3 song ಇರುತ್ತೆ. ಅವರು ಇನ್ನೊಂದು ಸ್ವಲ್ಪ ಕನ್ಫರ್ಮ್ ಮಾಡಿಲ್ಲ ಸರ್.
ಹೀರೋಯಿನ್ ಒಬ್ರೇನಾ?
ಸದ್ಯದಲ್ಲೇ ಅದು ಕೂಡ ಇನ್ಫಾರ್ಮ್ ಮಾಡ್ತೀನಿ.
ಹೀರೋಯಿನ್ ಒಬ್ರೇನಾ ಮೂವಿಗೆ?
ಸಿನಿಮಾದಲ್ಲಿ ಒಬ್ಬರೇ ಸರ್.
ಡೈವರ್ಸ್ ಮಾಡಿಸ್ಬಿಡಿ. ಒಂದು ಯಾರೋ ಪಾಸ್ ಆಯ್ತಾ ಇರ್ತಾಳೆ ಒಂದು ಹುಡುಗಿ, ಫೋಟೋ ತೆಗೆದ್ಬಿಡೋದು, ಹಾಕ್ಬಿಡೋದು, ನನ್ನ ಹೆಂಡತಿ ಇವಳೆ ಯಾರು ಅಂತ, ನನ್ನ ತಾಯಿ ಹೆಣಗೂ ಗೊತ್ತಿಲ್ಲ.
ಅಂದ್ರೆ ಕ್ಲೋಸ್ ಆಗಿ ವಿಡಿಯೋ ತೆಗಿಯೋದು.
ಅಲ್ಲ, ಪಾಪ ಕಾಕ್ರೋಚ್ ಸುಧಿಯವರು ಮನಸ್ಸು ಬಹಳ ಶುದ್ಧ,
ಅಯ್ಯೋ ಪಾಪ, ತುಂಬಾ ಚೈಲ್ಡ್ ಅಂತ.
ತುಂಬಾ ಚೈಲ್ಡ್, ಅದಕ್ಕೆ ಸಿನಿಮಾ ಹೆಸರು ಚೈಲ್ಡ್ ಹಾಕಿರೋದು.
ಕರ್ಕಿದ್ರೆ ವೈಲ್ಡ್.
ಎಸ್, ಆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಪ್ರೀತಿಯ ಕಿರಣ್ ರೆಡ್ಡಿ ಅವರಿಗೆ ನಮ್ಮ ಸಿನಿಮಾ ತಂಡದ ಪರವಾಗಿ ಪ್ರೀತಿಯ ಗೌರವ ಸಮರ್ಪಣೆಯನ್ನ ಸಮರ್ಪಿಸ್ತಾ ಇದ್ದೇವೆ. ಹಾರೈಸೋದಕ್ಕೆ ಬಂದಿರುವಂತಹ ಎಲ್ಲ ಸ್ನೇಹಿತರ ತಂಡಕ್ಕೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ, ಸರ್ ಕರ್ಟನ್ ಹಾಕ್ಬೇಕಂತೆ, ಸ್ಕ್ರೀನ್ ಹಾಕ್ಬೇಕಂತೆ.
ಅಣ್ಣ, ಕರ್ಟನ್ ಹಾಕ್ಬಿಡು. ಬನ್ನಿ, ಹತ್ರ ಬನ್ನಿ.
ಆದಷ್ಟು ಬೇಗ ಸಿನಿಮಾ ಪೂರ್ಣಗೊಳ್ಳಲಿ ಅಂತ ಹಾರೈಸ್ತೇವೆ. ಕಾತರರಾಗಿ ಕಾಯ್ತಾ ಇದೀವಿ, ಹೇಗಿರ್ಬೋದು ಆ ಫಿಲಮ್, ಹೇಗ್ ಮೂಡ್ ಬರಬಹುದು, ಒಳ್ಳೆ ಹೀರೋಯಿನ್ ಆಯ್ಕೆ ಆಗ್ಲಿ, ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಸಿಗ್ಲಿ ಸಿನಿಮಾಗೆ.
ಏ, ಕರ್ಟನ್ ಬರ್ತದೆ.
Thank you Kiran Reddy sir, ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ. ಹಿಂದುಳಿದ ವರ್ಗದವರ ಏಳ್ಗೆಗಾಗಿ ಅವಿರತ ಶ್ರಮಿಸ್ತಿರುವ ಕಷ್ಟದಲ್ಲಿ.